ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಸಮುದ್ರ ಮಂಥನ ಯಾಕೆ ನಡೆಯಿತು ಮತ್ತು ಯಾರ ಶಾಪ ಕಾರಣವಾಯಿತು, ಇದನ್ನೆಲ್ಲ ಒಂದೊಂದಾಗಿ ಈ ಕಥೆಯ ಮೂಲಕ ತಿಳಿದುಕೊಳ್ತಾ ಹೋಗೋಣ. ದುರ್ವಾಸ ಋಷಿಗಳು ತನ್ನ ಶಿಷ್ಯರೊಂದಿಗೆ ಕಾಡಿನ ಮಾರ್ಗದಲ್ಲಿ ಪ್ರಯಾಣಿಸುತ್ತಿರುವಾಗ ದಾರಿ ಮಧ್ಯದಲ್ಲಿ ಸ್ವರ್ಗಾಧಿಪತಿ ದೇವರಾಜ ಇಂದ್ರನು ಎದುರಾಗುತ್ತಾನೆ. ದುರ್ವಾಸ ಮುನಿಗಳು ಇಂದ್ರನಿಂದ ಆಶೀರ್ವಾದವನ್ನು ಪಡೆದುಕೊಂಡು ಆತನಿಗೆ ಪ್ರಿಯವಾದ ದಿವ್ಯ ಮಾಲೆಯನ್ನು ಅರ್ಪಿಸುತ್ತಾರೆ. ಇಂದ್ರನು ಆ ಹೂವಿನ ಮಾಲೆಯನ್ನು ಗಂಭೀರವಾಗಿ ಪರಿಗಣಿಸದೆ ಹೂವಿನ ಹಾರವನ್ನು ತನ್ನ ಐರಾವತ ಆನೆಯ ತಲೆಯ ಮೇಲಿಡುತ್ತಾನೆ. ಆನೆಗೆ ಆ ದಿವ್ಯ ಮಾಲೆಯಿಂದ ಹೊರಹೊಮ್ಮುವ ಸುವಾಸನೆಯು ಕಿರಿಕಿರಿಯನ್ನುಂಟಾಗಿ ಆನೆ ತನ್ನ ಸೊಂಡಿಲಿನಿಂದ ಹೂವಿನ ಹಾರವನ್ನು ನೆಲಕ್ಕೆ ಹಾಕುತ್ತದೆ. ಇದರಿಂದ ಕೋಪಗೊಂಡ ದುರ್ವಾಸ ಮುನಿಗಳು ಇಂದ್ರನು ತನಗೆ ಅವಮಾನ ಮಾಡಿದನೆಂದು ತಿಳಿದು ಇಂದ್ರ ಸೇರಿದಂತೆ ದೇವಲೋಕದಲ್ಲಿನ ಎಲ್ಲ ದೇವತೆಗಳು ಶಕ್ತಿ, ಸಾಮರ್ಥ್ಯ ಹಾಗೂ ಅವರ ವರಗಳು ನಾಶವಾಗಲಿ ಮತ್ತು ಲಕ್ಷ್ಮೀದೇವಿಯು ಸ್ವರ್ಗವನ್ನು ತೊರೆಯಲಿ ಎಂದು ಘನಘೋರ ಶಾಪವನ್ನು ನೀಡುತ್ತಾರೆ. ದುರ್ವಾಸ ಮುನಿಗಳಿಂದ ಶಾಪಗೊಳಗಾಗಿ ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಕಳೆದುಕೊಂಡ ಇಂದ್ರ ಮತ್ತು ದೇವಾನುದೇವತೆಗಳ ಬಗ್ಗೆ ತಿಳಿದುಕೊಂಡ ರಾಕ್ಷಸರು ಸ್ವರ್ಗದ ಮೇಲೆ ದಾಳಿ ಮಾಡಿ ದೇವರುಗಳನ್ನು ಸೋಲಿಸಿ ಮತ್ತು ಅವರು ತಮ್ಮ ಪ್ರಾಬಲ್ಯವನ್ನು ದೇವಲೋಕದಲ್ಲಿ ಮೆರೆಯಲಾರಂಭಿಸಿದರು. ನಂತರ ಇಂದ್ರದೇವ ಸೇರಿದಂತೆ ಬೃಹಸ್ಪತಿ ಮತ್ತು ದೇವತೆಗಳು ಬ್ರಹ್ಮನನ್ನು ಭೇಟಿ ಮಾಡಿ ನಡೆದ ಘಟನೆಯನ್ನು ತಿಳಿಸುತ್ತಾರೆ. ಆಗ ಬ್ರಹ್ಮನು, ದೇವೇಂದ್ರ ಇಂದ್ರ, ನೀನು ದುರ್ವಾಸ ಮುನಿಗಳ ಶಾಪದಿಂದ ಲಕ್ಷ್ಮಿಯನ್ನು ಕಳೆದುಕೊಂಡಿದ್ದೀಯ. ಹಾಗಾಗಿ ನೀನು ಲಕ್ಷ್ಮಿಯನ್ನು ಮೆಚ್ಚಿಸಲು ಭಗವಾನ್ ನಾರಾಯಣನ ಬಳಿ ಹೋಗಿ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ ಎನ್ನುತ್ತಾನೆ. ಆತನ ಆಶೀರ್ವಾದದಿಂದ ನೀವು ಕಳೆದುಕೊಂಡ ಭಾಗ್ಯವನ್ನು ಮರಳಿ ಪಡೆಯುವರೆಂದು ಹೇಳಿ ಕಳುಹಿಸುತ್ತಾನೆ. ಈಗಾಗಲೇ ಎಲ್ಲ ವಿಷಯಗಳನ್ನು ತಿಳಿದಿದ್ದ ವಿಷ್ಣು ದೇವರು ದೇವತೆಗಳಿಗೆ ಸರಳ ಉಪಾಯವನ್ನು ನೀಡುತ್ತಾರೆ. ನೀವು ಅಸುರರೊಂದಿಗೆ ಸ್ನೇಹವನ್ನು ಬೆಳೆಸಿ. ಇದು ಅವರ ಆಡಳಿತದ ಸಮಯವಾಗಿದೆ. ಇನ್ನೂ ಸ್ವಲ್ಪ ದಿನಗಳು ಕಳೆದರೆ ಅವರ ಅಂತ್ಯ ಮುಗಿಯುತ್ತಾ ಬರುತ್ತದೆ. ಅಲ್ಲಿಯವರೆಗೆ ನೀವವರನ್ನು ಸಹಿಸಿಕೊಳ್ಳಲೇಬೇಕೆಂದು ಹೇಳುತ್ತಾರೆ. ರಾಕ್ಷಸರಿಂದ ಮುಕ್ತಿ ಪಡೆಯಬೇಕೆಂದರೆ ಅದು ಸಮುದ್ರ ಮಂಥನವಾದಾಗಲೇ ಸಾಧ್ಯ. ಆದ್ದರಿಂದ ನೀವು ಸಮುದ್ರವನ್ನು ಮಥಿಸಿ ಅದರಿಂದ ಬರುವ ಅಮೃತವು ನೀವು ಸವಿಯಿರಿ. ಇದರಿಂದ ರಾಕ್ಷಸರಿಗೆ ನಿಮ್ಮನ್ನು ಏನೂ ಮಾಡಲು ಸಾಧ್ಯವಿಲ್ಲವೆಂದು ಹೇಳುತ್ತಾರೆ. ದೇವತೆಗಳು ಅದಕ್ಕೆ ಒಪ್ಪುತ್ತಾರೆ. ಸಮುದ್ರ ಮಥಿಸುವುದೆಂದರೆ ಅದೇನು ಸುಲಭದ ಕೆಲಸವಲ್ಲ, ಕೇವಲ ದೇವತೆಗಳಿಂದ ಮಾತ್ರ ಸಾಧ್ಯವಾಗದು. ಹಾಗಾಗಿ ನೀವು ರಾಕ್ಷಸರ ಸಹಾಯವನ್ನು ತೆಗೆದುಕೊಂಡು ಸಮುದ್ರ ಮಂಥನ ಮಾಡಿ ಅಮೃತವು ನಿಮಗೆ ಸೇರುವಂತೆ ನಾನು ಮಾಡುತ್ತೇನೆ ಎಂದು ಶ್ರೀಮನ್ನಾರಾಯಣರು ಭರವಸೆಯನ್ನು ದೇವತೆಗಳಿಗೆ ನೀಡುತ್ತಾರೆ.
ಭಗವಾನ್ ವಿಷ್ಣುವಿನ ಸಲಹೆಯಂತೆ ದೇವಾನುದೇವತೆಗಳ ಒಪ್ಪಂದದ ಬಗ್ಗೆ ರಾಕ್ಷಸರ ರಾಜ ಬಲಿಯ ಬಳಿ ತೆಗೆದುಕೊಂಡು ಹೋಗುತ್ತಾರೆ. ಅವರಿಗೆ ಸಮುದ್ರ ಮಂಥನದ ಕುರಿತು ಹೇಳಿದಾಗ ಇದಕ್ಕೆ ರಾಕ್ಷಸರು ಒಪ್ಪಿ ಸಮುದ್ರವನ್ನು ಕಡೆಯಲು ಸಿದ್ಧರಾಗುತ್ತಾರೆ. ಸಮುದ್ರವನ್ನು ಕಡೆಯಲು ಮಂದಾರ ಪರ್ವತವನ್ನು ಕಡುಗೋಲಾಗಿ, ಸರ್ಪಗಳ ರಾಜ ವಾಸುಕಿಯನ್ನು ಹಗ್ಗವಾಗಿ ಮಾಡಿಕೊಂಡು ದೇವತೆಗಳು ವಾಸುಕಿಯ ಬಾಲವನ್ನು ಹಾಗೂ ಅಸುರರು ವಾಸುಕಿಯ ತಲೆಯನ್ನು ಹಿಡಿದು ಕಡೆಯಲು ಆರಂಭಿಸಿದರು. ವಿಷ್ಣುವು ಒಂದು ಆಮೆಯಾಗಿ ತನ್ನ ಎರಡನೇ ರೂಪವಾದ ಕೂರ್ಮಾವತಾರವನ್ನು ತಾಳಿ ತನ್ನ ಬೆನ್ನಿನ ಮೇಲೆ ಮಂದಾರ ಪರ್ವತದ ಬೆಟ್ಟವನ್ನು ಹೊತ್ತುಕೊಂಡು ಈ ಸಮುದ್ರ ಮಂಥನ ನಡೆಯಲು ಕಾರಣವಾಗುತ್ತದೆ. ಹೀಗೆ ಇಂದ್ರನ ದುರಹಂಕಾರ, ದುರ್ವಾಸ ಮುನಿಗಳ ಶಾಪ ಸಮುದ್ರ ಮಂಥನ ನಡೆಯಲು ಬಹುದೊಡ್ಡ ಕಾರಣವಾಗಿದೆ. ಮುಂದಿನ ಭಾಗದಲ್ಲಿ ಸಮುದ್ರ ಮಂಥನದಿಂದ ಉದ್ಭವಿಸಿದ ವಸ್ತುಗಳು, ಮೋಹಿನಿಯ ಅವತಾರ, ನೀಲಕಂಠ ಎಂಬ ಹೆಸರು, ಅಮೃತದ ಹಂಚಿಕೆಯ ಬಗ್ಗೆ ತಿಳಿಯೋಣ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.